ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. I hope ಇವತ್ತಿನ ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದ್ರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಅಮೃತಧಾರೆ ಸೀರಿಯಲ್ನ ಸೋಮವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ರಿವ್ಯೂ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ನೋಡ್ಕೊಂಬರೋಣ. ಮೊದಲನೇದಾಗಿ ಇಲ್ಲಿ ಭಾಗ್ಯ ರೂಮಿಗೆ ಹೋಗ್ಬಿಟ್ಟು ಶಕುಂತಲ ಹಾಗೆ ಅವ್ರ ಅಣ್ಣ ಇಬ್ಬರು ಕೂಡ ಮೆಡಿಸಿನ್ಸ್ನ ಎಕ್ಸ್ಚೇಂಜ್ ಮಾಡಿರ್ತಾರೆ. ಡಾಕ್ಟರ್ ಕೊಟ್ಟಿರೋ ಮೆಡಿಸಿನ್ ತೆಗೆದು ಅವ್ರು ಕೊಟ್ಟಿರೋ ಮೆಡಿಸಿನ್ ಹಾಕಿರ್ತಾರೆ. ಹಾಗೆಯೇ ಅವಳು ಶಕುಂತಲ ಇದ್ದವಳು ಭಾಗ್ಯನ ಹತ್ರ ಮಾತಾಡ್ತಾ ಇರ್ತಾಳೆ. ಯಾಕಕ್ಕ ನೀನು ಈ ರೀತಿ ಮಾಡ್ತೀಯ ನನಗೆ? ನನ್ನ ನೋಡಿ ಯಾವಾಗಲೂ ಯಾಕೆ ನೀನು ಭಯ ಬೀಳ್ತೀಯ? ನಿನ್ನ ಮಾತಾಡಿಸ್ಬೇಕು ಅಂತ ಹೇಳಿ ಎಷ್ಟು ಖುಷಿಯಿಂದ ಬರ್ತೀನಿ ನಾನು, ನನ್ನ ಹತ್ರ ಸ್ವಲ್ಪ ಆದರೂ ಮಾತಾಡಕ್ಕ, ಮಾತಾಡು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಸುಧಾ ಬರ್ತಾಳೆ. ಅವಾಗ ಅವ್ರ ಅಣ್ಣ ಇದ್ದರು, ಸಿಸ್ಟರ್ ಸುಧಾ ಅಂತ ಅಂದಾಗ, ಬಾರಮ್ಮ ಸುಧಾ, ನಾನು ಅಕ್ಕನ ನೋಡಿಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅವಾಗಿಂದ ನಾನು ಎಷ್ಟು ಮಾತಾಡಿಸ್ತೀನಿ ನಮ್ಮ, ಆದರೂ ಕೂಡ ಅಕ್ಕ ಮಾತೇ ಆಡ್ತಾ ಇಲ್ಲ ನೋಡು, ಅದನ್ನ ಮಗು ಥರ ಇದ್ದಾಳೆ ಅಂತ ಅಂದಾಗ, ಹೌದಮ್ಮ ಏನು ಮಾಡೋದು, ಅವರು ಮಗು ಥರ ಹಾಗೋಗ್ಬಿಟ್ಟಿದ್ದಾರೆ ಆಲ್ರೆಡಿ, ಯಾವಾಗ್ಲೂ ಹೀಗೆ ಇರ್ತಾರೆ ಅಮ್ಮ ಅವರು, ನೀವು ಬೇಜಾರು ಮಾಡ್ಕೋಬೇಡಿ ಅಂತ ಸುಧಾ ಹೇಳ್ತಾಳೆ. ಸರಿ ಅಮ್ಮ ಆಯಿತು ಅಂದಾಗ, ಅಮ್ಮ ಹಾಲು ತೊಗೊಂಬರಕ್ಕೆ ಹೋಗಿದ್ದೆ, ಮೆಡಿಸಿನ್ಸ್ ಕೊಡಬೇಕಲ್ವ ಅಮ್ಮಂಗೆ ಅಂದಾಗ, ಹೌದಮ್ಮ ಆದಷ್ಟು ಕರೆಕ್ಟ್ ಟೈಮಿಗೆ ಮಿಸ್ ಮಾಡ್ದಂಗೆ ಟ್ಯಾಬ್ಲೆಟ್ಸನ್ನು ಕೊಡು ಅಕ್ಕಂಗೆ ಅಂದಾಗ, ಆಯ್ತಮ್ಮ ಮೆಡಿಸಿನ್ಸ್ ಕೊಡ್ತೀನಿ ಅಂತ ಹೇಳಿ ಹಾಲಲ್ಲಿ ಅವಳು ಮೆಡಿಸಿನ್ಸ್ನ ಹಾಕಿ ಮಿಕ್ಸ್ ಮಾಡ್ತಾ ಇರ್ತಾಳೆ. ಆವಾಗ ಸು ಸಾರಿ ಶಕುಂತಲ ಅವ್ರ ಅಣ್ಣ ಇದ್ದವನು, ಚೆನ್ನಾಗಿ ಮಿಕ್ಸ್ ಮಾಡಮ್ಮ ಸುಧಾ, ಅದರಲ್ಲಿ ಗೊತ್ತೇ ಆಗಬಾರ್ದು, ಆ ರೀತಿ ವ್ಯರ್ಥ ಹೋಗ್ಬೇಕು ಅದು ಅಂದಾಗ, ಆಯಿತು ಮಮ್ಮ ಅಂತ ಹೇಳ್ಬಿಟ್ಟು ಅವಳು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರ್ತಾಳೆ. ಅದನ್ನು ನಂತರ ಅವಳು ಭಾಗ್ಯಂಗೆ ಕುಡಿಸ್ತಾಳೆ. ಕುಡಿ ಅಮ್ಮ ಸ್ವಲ್ಪನೇ ಅಂತ ಹೇಳಿಬಿಟ್ಟು ಕುಡಿಸ್ತಾಳೆ. ಅಲ್ಲಿಗೆ ಸುಧಾಂಗೆ ಶಕುಂತಲ ಇದ್ದವಳು, ಸುಧಾ ನಿನ್ನ ಅಮ್ಮಂಗೆ ನೀಟಾಗಿ ಮೆಡಿಸಿನ್ಸ್ ಎಲ್ಲನೂ ಕೊಡಮ್ಮ, ನಾವು ಬರ್ತೀವಿ ಮತ್ತೆ ಆಮೇಲೆ ಅಂತ ಅಂದ್ಬಿಟ್ಟು ಹೋಗ್ತಾರೆ. ಅದಾದ ನಂತರ ಇನ್ನೊಂದು ಕಡೆಯಲ್ಲಿ ಮಹಿಮಾಗೆ ಸುಧಾ ಅಂದರೆ ಅವರ ಅತ್ತೆ, I mean Bhoomika ಅವರ ಅಮ್ಮ ಇದ್ದವಳು ಮಂದಾಕಿನಿ ಜ್ಯೂಸನ್ನ ತೊಗೊಂಡು ಬರ್ತಾಳೆ. ಅವಳು ಹಾಲಲ್ಲಿ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಮಹಿಮಾ ಆ್ಯಕ್ಚುಲಿ ಬೇಜಾರಾಗಬೇಡ ಪುಟ್ಟ, ನಿಮ್ಮ ಮಾವ ಆ ಥರ ಹೇಳಿದ್ದಕ್ಕೆ ಮಗು ವಿಚಾರಕ್ಕೆ ನನಗೂ ಕೂಡ ಅವರು ನಿನ್ನ ಹತ್ರ ಮಾತಾಡಿದ್ದು ಸರಿ ಅಂತ ಅನ್ನಿಸ್ಲಿಲ್ಲ, ನಾನು ಕೂಡ ಸರಿಯಾಗಿಯೇ ಕ್ಲಾಸ್ ತೊಗೊಂಡಿದ್ದೀನಿ. ಒಂದು ಕಡೆ ಅವ್ರು ಮಾತಾಡಿದ್ದು ತಪ್ಪಿರ್ಬೋದು, ಆದರೆ ಒಂದು ಕಡೆಯಿಂದ ಅವ್ರು ಮಾತಾಡಿದ್ರಲ್ಲೂ ಕೂಡ ಒಂದು ಅರ್ಥ ಇದೆ ಅಂತ ಅನ್ನಿಸ್ತಿದೆ ಅಲ್ವಾ? ಯಾಕಂದರೆ ಹಿಂದೆ ಏನೆಲ್ಲ ಜೀವನದಲ್ಲಿ ನಡೆದಿದೆಯೋ ಅದನ್ನೆಲ್ಲದನ್ನು ಕೂಡ ನಾವು ಡಸ್ಟ್ಬಿನ್ಗೆ ಎಸ್ದು ಬಿಡಬೇಕು. ಯಾವತ್ತೂ ಅಷ್ಟೇ ಜೀವನದಲ್ಲಿ ನಮಗೆ ಏನು ಕೆಟ್ಟ ಘಟನೆಗಳಿರ್ತಾವಲ್ವ, ಅದು ನಮ್ಮ ಜೀವನದಲ್ಲಿ ನಡೆದೇ ಇಲ್ಲ ಅನ್ನೋ ರೀತಿ ನಾವು ಅದನ್ನು ತೆಗೆದು ಬಿಸಾಡಿಬಿಡ್ಬೇಕು. ಹಂಗೇನೆ ಏನೆಲ್ಲ ಖುಷಿ ಘಟನೆ ಇದೆ ಅದನ್ನು ಮಾತ್ರ ನೆನಪಲ್ಲಿಟ್ಕೋಬೇಕು. ನಿಮಗೂ ಕೂಡ ಒಂದು ಮಗು ಅಂತ ಆಗಿಬಿಟ್ರೆ ಜೀವನ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಇವಾಗ ನೋಡಿ ನಮ್ಮನ್ನೇ ನೋಡು, ಮುಂಚೆ ಅಷ್ಟು ಚಿಕ್ಕ ಮನೇಲಿದ್ವಿ, ಇವಾಗ ಇಷ್ಟು ದೊಡ್ಡ ಮನೇಲಿರೋದು ಇದೇ ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಇದು ಒಂಥರ ಸುಖಕರವಾದ ಜೀವನನೇ ನಮಗೆ. ಇದ್ರ ಮಧ್ಯೆ ನಿನಗೂ ಜೀವಾಗೂ ಒಂದು ಮಗು ಆಗಿಬಿಟ್ರೆ ಇನ್ನೂ ಜೀವನ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಪುಟ್ಟ. ಹಿಂದೆ ಆಗಿರೋದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಬೇಡ, ಮುಂದೆ ಏನು ಮಾಡಬೇಕು ಅದನ್ನು ಯೋಚನೆ ಮಾಡು ಸರಿನಾ ಅಂತ ಅಂದ್ಬಿಟ್ಟು ಅವಳು ಅವಳಿಗೆ ಹೇಳ್ಬೇಕಾದಷ್ಟು ಮಾತುಗಳನ್ನ ಹೇಳಿ ಅಲ್ಲಿಂದ ಸರಿ ನನಗೆ ಅಡುಗೆ ಕೆಲಸ ಇದೆ ನಾನು ಬರ್ತೀನಿ ಅಂತ ಹೇಳಿ ಹೊರಟೋಗ್ತಾಳೆ. ನಂತರ ಮಹಿಮಾ ಕೂಡ ಮಗು ಬಗ್ಗೆ ಯೋಚನೆ ಮಾಡ್ತಾ ಕೂತಿರ್ತಾಳೆ.
ನಂತರ ಇನ್ನೊಂದು ಕಡೆ ಇಲ್ಲಿ ಜಯದೇವ್ ಸಾರಿ ಜಯದೇವ್ ಅಲ್ಲ, ಗೌತಮ್ ಇದ್ದನು ರೂಮಲ್ಲಿ ಏನೋ ಡೀಪಾಗಿ ಯೋಚನೆ ಮಾಡ್ತಾ ಕೂತಿರ್ತಾನೆ. ಅವಾಗ ಅಲ್ಲಿಗೆ ಭೂಮಿಕಾ ಬರ್ತಾಳೆ. ಬಂದಾಗ ಅಲ್ಲ ಗೌತಮ್ ಅವರೇ, ಯಾಕೆ ಇಷ್ಟು ಡೀಪಾಗಿ ಏನೋ ಯೋಚನೆ ಮಾಡ್ತಿದ್ದೀರಾ ಅಂದಾಗ, ಇಲ್ಲ ಏನಿಲ್ಲ ಬಿಡಿ ಅಂತ ಅಂತಾನೆ. ಅಲ್ಲ ನಿಮಗೆ ನನ್ನ ಹತ್ರ ಹೇಳ್ಕೊಬೇಕಂತ ಅನ್ಸರಿ ಹೇಳ್ಕೊಳ್ಳಿ, ಆ್ಯಕ್ಚುಲಿ ಏನಾದ್ರು ವಿಚಾರಗಳನ್ನ ಶೇರ್ ಮಾಡಿದರೆ ಆದಷ್ಟು ಮನಸ್ಸು ಹಗುರ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಕೇಳಿದೆ, ಆ್ಯಕ್ಚುಲಿ ಆನಂದ್ ಅವ್ರು ಬಂದಿದ್ದರು, ಏನೋ ಆಫೀಸ್ ವಿಚಾರ ಹೇಳಿರ್ತಾರೆ, ಅದೇ ಟೆನ್ಷನಲ್ಲಿ ಇರ್ತೀರಾ ಅಂತ ಅಂದಾಗ, ಏನಿಲ್ಲ ಭೂಮಿಕಾ, ಆ್ಯಕ್ಚುಲಿ ಭೂಪತಿ ಇದ್ದಾನಲ್ವ, ಅವ್ನು ಬಂದುಬಿಟ್ಟು ನಮ್ಮದು ಆದಷ್ಟು ತುಂಬಾ ಶೇರ್ಗಳನ್ನ ಬೈ ಮಾಡೋಕ್ಕೆ ಅಂತ ನೋಡ್ತಾ ಇದ್ದಾನೆ ಅಂತ ಹೇಳ್ತಾನೆ. ಆವಾಗ ತಗೊಂಡ್ರೆ ತೊಗೊಳ್ಳಿ ಬಿಡಿ, ಅದ್ರಲ್ಲಿ ನಿಮ್ಗೇನು ಪ್ರಾಬ್ಲಮ್ ಆಗುತ್ತೆ, ಅವ್ರು ಯಾರ ಹತ್ರನೋ ಏನೋ ಪರ್ಚೇಸ್ ಮಾಡಿದೆ ಅಂದಾಗ, ಆಗಲ್ಲ ಭೂಮಿಕಾ, ಇವಾಗ ನಿಮ್ಗೆ ಹೇಗೆ ಅರ್ಥ ಮಾಡಿಸ್ಲಿ ಅಂತ ಹೇಳಿಬಿಟ್ಟು, ಸರಿ ಏನು ಗೊತ್ತಾ ಇವಾಗ ತುಂಬಾ ಒಂದು ಕಂಪ್ನಿ ಅಂತ ಬಂದಾಗ ನಾನು ಇವಾಗ ಓನರ್ ಆಗಿದ್ದೀನಿ ಅಂತಂದರೆ ಆದಷ್ಟು fifty one percent of share ನನ್ನ ಹತ್ರನೇ ಇರುತ್ತೆ. ಇನ್ನು ಮಿಕ್ಕಿದ್ದು ಬಂದುಬಿಟ್ಟು ಈ ಫೌಂಡರ್ಸ್ ಹತ್ರ ಇರಬಹುದು, ಅಥವಾ ಈ ಶೇರ್ ಮಾರ್ಕೆಟಿಂಗ್ ಇರ್ಬೋದು, ಅಥವಾ ಕೆಲವೊಂದು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಇರುತ್ತಲ್ವ ಅಂಥವ್ರ ಹತ್ರ, ಹಾಗೆ ಪಬ್ಲಿಕ್ ಹತ್ರ, ಈ ಥರ ಎಲ್ಲ ಸ್ವಲ್ಪ ಶೇರು ಡಿವೈಡ್ ಆಗಿರುತ್ತೆ. ಅದನ್ನು ಅವರು ಪರ್ಚೇಸ್ ಮಾಡಿ ಮೇಜರ್ ಶೇರ್ ಅವ್ರ ಕಡೆ ಹೋದರೆ ನಾನು ಕ ನನ್ನ ಕಂಪ್ನಿಗೆ ಓನರ್ ಆಗಿರೋದಿಲ್ಲ. ಆ್ಯಸ್ ಯೂಶುವಲ್ ಥರ ಎಲ್ಲರ ಥರ ನಾನು ಕೂಡ ಒಂದು ಎಂಪ್ಲಾಯ್ ಥರನೇ ಇರಬೇಕಾಗುತ್ತೆ ಅಷ್ಟೇ. ನನ್ನ ಕೈಲಿ ಏನು ಅಥಾರಿಟಿನೇ ಇರಲ್ಲ ಮೇಜರ್ ಅಥಾರಿಟಿ ತೊಗೊಳ್ಳೋಕ್ಕೆ. ಇವಾಗ ಹೇಗೆ ಅಂದರೆ ಇದು ನಮ್ಮ ಸ್ವಂತ ಮನೆ, ಆದರೆ ಈ ಮನೇಲಿ ಬೇರೆ ಇನ್ಯಾರೋ ಬಂದು ಮನೆ ಮುಂದೆ ಬೋರ್ಡನ್ನು ಅವ್ರದ್ದು ಹಾಕ್ಕೊಂಡು ಸ್ವಂತವಾಗಿ ಇರೋ ಥರ ಆಗಿಬಿಡುತ್ತೆ. ಇದು ನಮ್ಮ ಮನೆಯೇ, ಆದರೆ ನಮ್ಮ ಸ್ವಂತ ಮನೆ ಅಲ್ಲ ಅನ್ನೋ ಥರ ಒಂದು ಅಥಾರಿಟಿ ಬಂದುಬಿಡುತ್ತೆ. ಆ ಥರ ಮಾಡೋಕೆ ಅವ್ನು ಹೊರಟಿದ್ದಾನೆ. ಆದರೆ ಅದರಿಂದ ಅವನಿಗೆ ಏನು ಸಿಗುತ್ತೆ ಅನ್ನೋದೇ ನನಗೆ ಅರ್ಥ ಆಗ್ತಾಯಿಲ್ಲ ಅಂತ ಅಂದಾಗ, ಟೆನ್ಷನ್ ಮಾಡ್ಕೋಬೇಡಿ ಗೌತಮ್ ಅವರು, ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಅನ್ನೋದು ಸಿಗುತ್ತೆ, ಸಮಾಧಾನವಾಗಿ ಯೋಚನೆ ಮಾಡಿ ಅಂತ ಅವಳು ಕೂಡ ಸ್ವಲ್ಪ ಸಜೆಷನ್ಸನ್ನು ಕೊಡ್ತಾಳೆ. ಇನ್ನು next day morning, so morning ಬಂದುಬಿಟ್ಟು ಅವನು ಆಫೀಸಲ್ಲಿದ್ದಾಗ ಆನಂದು ತುಂಬಾ ಟೆನ್ಷನಲ್ಲಿ ಬರ್ತಾನೆ. ಗೆಳೆಯ ಒಂದು ಅಚಾನಕ್ಕಾಗಿ ಒಂದು ಟೆನ್ಷನ್ ಬರ್ತಿದೆ ಕಣೋ ಅಂತ ಅಂದಾಗ, ಏನಾಯಿತು ಅಂತ ಅಂದಾಗ, ಆ್ಯಕ್ಚುಲಿ ಬೋರ್ಡವರೆಲ್ಲನೂ ಕೂಡ ಇವಾಗ ಬೋರ್ಡ್ ಮೀಟಿಂಗ್ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ ಮೆಂಬರ್ಸು ಅಂತ ಅಂದ, ಬೋರ್ಡ್ ಮೆಂಬರ್ಸ್ ಹೇಳ್ತಿದ್ದಾರೆ ಅಂದಾಗ, ಅದರಲ್ಲೇನೋ ಇದೆ ಮೀಟಿಂಗ್ ತಾನೇ ಅರೇಂಜ್ ಮಾಡು ಅಂದಾಗ, ಇಲ್ಲ ಕಣೋ ಈ ಸಡನ್ ಮೀಟಿಂಗಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ, ಆ ಭೂಪತಿ ಏನೋ ಒಂದು ಕಿತಾಪತಿ ಮಾಡಿರ್ತಾನೆ ಕಣೋ, ಅದರಿಂದಲೇ ಈ ಸಡನ್ ಮೀಟಿಂಗ್ ಅಂತ ಅನ್ನಿಸ್ತಿದೆ ಅಂದಾಗ, ನೋಡೋ ಅದಾಗಿರ್ಬೋದು ಇದಾಗಿರ್ಬೋದು ಅನ್ನೋ ಟೆನ್ಷನಲ್ಲಿ ಇರೋದಕ್ಕಿಂತ ಏನಾಗಿದೆಯೋ ಅದನ್ನ ನೇರ ನೇರ ಮಾತಾಡಿ ಕ್ಲಿಯರ್ ಮಾಡೋಣ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ನಾನು ಎಲ್ಲದನ್ನು ಕೂಡ ಮ್ಯಾನೇಜ್ ಮಾಡ್ತೀನಿ, ನೀನು ಹೋಗಿ ಮೀಟಿಂಗಿಗೆ ಅರೇಂಜ್ ಮಾಡ್ಕೊ ಅಂತ ಹೇಳಿ ಹೇಳ್ತಾನೆ. ಸರಿ ಗೆಳೆಯ ಆಯಿತು ಅಂತ ಹೇಳಿ ಅವನು ಕೂಡ ಮೀಟಿಂಗ್ ಅರೇಂಜ್ ಮಾಡ್ಕೊಳ್ಳೋಕ್ಕೆ ಅಂತ ಹೋಗ್ತಾನೆ. ನಂತರ ಇನ್ನೊಂದು ಕಡೆ ಮನೆಯಲ್ಲಿ ಬಂದುಬಿಟ್ಟು ಇವರು ಶಕುಂತಲ ಹಾಗೆ ಅವ್ರ ಅಣ್ಣ ಇಬ್ಬರು ಕೂಡ ಮಾತಾಡ್ತಾ ಕೂತಿರ್ತಾರೆ. ಅವಾಗ ಅವ್ರ ಅಣ್ಣ ಇದ್ದವನು, ಸಿಸ್ಟರ್ ನಿಂಗೆ ಇನ್ನೊಂದು ವಿಚಾರ ಗೊತ್ತಾ, ಮೊನ್ನೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿದ್ರಲ್ಲ ದೌರ್ಭಾಗ್ಯ ಭಾಗ್ಯನ, ಅಲ್ಲಿ ಡಾಕ್ಟರ್ ಟೆಸ್ಟ್ ಮಾಡಿ ಒಂದು ಸೂಚನೆ ಕೊಟ್ಟಿದ್ದಾರೆ ಗೊತ್ತಾ ನಿನಗೆ ಅಂತ ಅಂದಾಗ, ಏನಣ್ಣ ಅಂತದು ಅಂತ ಅಂದಾಗ, ಅವಳು ಯಾರು ಯಾರಾದರೂ ತುಂಬ ಜನ ಪರಿಚಯ ಇರ್ತಾರಲ್ವ ಅವಳು ಚೆನ್ನಾಗಿ, ಆಳೊಬ್ಬರು ಅಂಥವ್ರ ಜೊತೆ ಇದ್ದಾಗ ಹಳೆ ವಿಚಾರಗಳೆಲ್ಲನೂ ಕೂಡ ನೆನಪಾಗೋ ಚಾನ್ಸಸ್ ಇದೆ, ನೆನಪಾದರೂ ಆಗ್ಬೋದು ಅಂತ ಹೇಳಿದಾರಂತೆ. ಹಾಗಾಗಿ ನೀನು ಆದಷ್ಟು ಅವಳ ಹತ್ರ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡು ಅಂತ ಹೇಳ್ತಾಳೆ ಹೇಳ್ತಾನೆ ಅವ್ರ ಅಣ್ಣ. ಆವಾಗ ಅವಳಿದ್ದಳು, ಅಣ್ಣ ನೀನು ಒಂದು ವಿಚಾರನ ಮರಿತಾ ಇದೀಯ, ನನಗೆ ಎಷ್ಟು ಅಪಾಯ ಇದೆಯೋ ನಿನಗೂ ಕೂಡ ಅಷ್ಟೇ ಅಪಾಯ ಇದೆ. ಯಾಕಂದರೆ ಹಳೆ ವಿಚಾರಗಳು ಏನಿದೆಯೋ ಅದರಲ್ಲಿ ನಿಂದು ಕೂಡ ಈಕ್ವಲ್ ಶೇರ್ ಇದೆ, ಹಾಗಾಗಿ ನೀನು ಕೂಡ ಹುಷಾರಾಗಿರು ಅಂದಾಗ, ಹೌದಲ್ವಾ ಸಿಸ್ಟರ್, ನಾನು ನೋಡು ಮರ್ತೇ ಹೋಗ್ಬಿಟ್ಟಿದ್ದೆ ಅಂತ ಅಂದ್ಬಿಟ್ಟು ಇಬ್ಬರು ಕೂಡ ಮಾತಾಡಿ ಸುಮ್ಮನಾಗ್ತಾರೆ. ನಂತರ ಅವನು ಆಫೀಸ್ ವಿಚಾರ ಎತ್ಕೋತಾನೆ. ಸಿಸ್ಟರ್ ಆಫೀಸಲ್ಲಿ ಏನೇನೋ ಆಗೋಗ್ತಿದೆ ಸಿಸ್ಟರ್, ಗೊತ್ತಾಯ್ತಾ ಅಂದಾಗ, ಏನಾಯ್ತಣ್ಣ ಅಂತದ್ದು ಅಂದಾಗ, ಆಫೀಸಲ್ಲಿ ಯಾರೋ ಒಬ್ಬ ಪುಣ್ಯಾತ್ಮ ಅರ್ಧಕ್ಕರ್ಧ ಶೇರನ್ನು ತಾನೇ ಓನಾಗಿ ಬೈ ಮಾಡ್ತಾ ಇದ್ದಾನಂತೆ, ಹಾಗಾಗಿ ಆಫೀಸಲ್ಲಿ ತುಂಬಾ ಟೆನ್ಷನಲ್ಲಿದ್ದಾನೆ ಗೌತಮು ಜಯದೇವು ಎಲ್ಲ ಅಂದಾಗ, ಹೌದಾ ಈಗೆಲ್ಲ ಆಗ್ತಿದೆಯಾ ಅಣ್ಣ, ನೋಡಿದರೆ ಗೌತಮ್ ಆಗ್ಬೋದು ಜೈ ಆಗ್ಬೋದು ಏನು ಕೂಡ ನಮ್ಗೆ ವಿಚಾರನಂತ ಮುಲ್ಸೇ ಇಲ್ವಲ್ಲ ಅಂತ ಅಂದಾಗ, ಹೌದು ಸಿಸ್ಟರ್ ನನಗೂ ಗೊತ್ತಿಲ್ಲ ಯಾಕೆ ಇವ್ರು ಈ ಥರ ಸೈಲೆಂಟಾಗಿ ಫೈಟ್ ಮಾಡ್ತಿದ್ದಾರೆ ಅಂತ. ಬಟ್ಟು ಚಿನ್ನದ ಮೊಟ್ಟೆ ದಿನ ಚಿನ್ನದ ಮೊಟ್ಟೆ ಇಡುವಂತಹ ಕೋಳಿನ ನಾವೇ ಕೈಯಾರ ಹಾಳು ಮಾಡ್ಕೊಂಡಾಗುತ್ತೆ ಸಿಸ್ಟರ್, ಹಂಗೇನಾದ್ರು ಆಗಿಬಿಟ್ರೆ ನಮಗೂ ಕೂಡ ತುಂಬ ಕಷ್ಟ ಆಗುತ್ತೆ. ಹಾಗೆ ನೀನು ನಿನ್ನ ಮಗನ ಚೇರ್ಮನ್ ಮಾಡಬೇಕು ಅಂತಿರೋ ಕನಸು ಕೂಡ ನೀನು ಕೂಡ ಮರ್ತಬೇಕಾಗುತ್ತೆ ಸಿಸ್ಟರ್ ಅಂತ ಹೇಳಿ ಹೇಳ್ತಾನೆ. ಹಾಗೆ ಇನ್ನೊಂದು ಕಡೆ ಆಫೀಸಲ್ಲಿ ಮೀಟಿಂಗ್ ಕಂಡಕ್ಟ್ ಆಗುತ್ತೆ. ಬೋರ್ಡ್ ಮೀಟಿಂಗ್ ಅಂತ ಅಂದಾಗ ಯಾರ್ಯಾರು ಮೇನ್ ಪರ್ಸನ್ಸ್ ಇರ್ತಾರೆ ಎಲ್ಲರೂ ಬಂದಿರ್ತಾರೆ. ಎಲ್ಲರೂ ಕೂಡ ಶೇರ್ ಮಾರ್ಕೆಟಿಂಗ್ ಬಗ್ಗೆ ಕ್ವಶನ್ಸ್ನ ರೈಸ್ ಮಾಡ್ತಾರೆ. ಆವಾಗ ಗೌತಮ್ಗೂ ಕೂಡ ಟೆನ್ಷನ್ ಆಗ್ತಿರುತ್ತೆ. ಬಟ್ ಆದರೂ ಕೂಡ ಅವನು ನೋಡಿ ನಮ್ಮ ಕಂಪ್ನಿಯ ಮೇಜರ್ ಶೇರ್ಸ್ ಏನಿದೆ ಫಿಫ್ಟಿ ಒನ್ ಪರ್ಸೆಂಟ್ ಅದು ನಮ್ಮ ಫ್ಯಾಮಿಲಿಲೇ ಇದೆ, ಅದು ನನ್ನ ಹೆಸರಿಗೂ ಕೂಡ ಟ್ರಾನ್ಸ್ಫರ್ ಆಗಿದೆ ಆಲ್ರೆಡಿ. ಸೊ ನೀವೇನು ಭಯಪಡುವಂತಹ ಸಾಧ್ಯತೆ ಏನೂ ಇಲ್ಲ ಇದರಲ್ಲಿ. ಅವನು ಯಾರೇನೋ ಗಾಸಿಪ್ ಮಾಡಿದ್ದಾನೆ ಅಂತ ಹೇಳಿ ಆ ವಿಚಾರಕ್ಕೆ ನೀವು ಕೂಡ ಟೆನ್ಷನ್ ಮಾಡಿಕೊಂಡು ಬೇರೆ ಬೇರೆ ಥರ ಆಲೋಚನೆ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಏನೇ ಸಮಸ್ಯೆ ಇದ್ದರೂ ನಾನು ಬಗೆಹರಿಸ್ತೀನಿ ಅದನ್ನು. ಸೊ ನಮ್ಮ ಕಂಪ್ನಿ ಮೇಲೆ ನಂಬಿಕೆ ಇಡಿ ಅಂತ ಅಂದಾಗ ಬೇರೆ ಬೋರ್ಡ್ ಮೀಟಿಂಗ್ ಪರ್ಸನ್ಸ್ ಇದ್ದವರೆಲ್ಲ ಅಲ್ಲ ಇವಾಗ ಹೇಗೆ ತಾನೇ ಆಗುತ್ತೆ ಸರ್, ಯಾಕಂದರೆ ಮೇಜರ್ ಶೇರ್ಸ್ನ ಅವ್ನು ಪರ್ಚೇಸ್ ಮಾಡಿದ್ದಾನೆ, ಇದು ನಾವು ತುಂಬಾ ಈಸಿಯಾಗಿ ತಗೊಳ್ಳುವಂಥ ವಿಚಾರ ಅಲ್ವೇ ಅಲ್ಲ ಸರ್. ಸೊ ಹಾಗಾಗಿ ನೀವೇನೇ ಹೇಳ್ತಾ ಇರ್ಬೋದು, ಆದರೆ ಹೊರಗಡೆ ಸೊಸೈಟಿಯಲ್ಲಿ ಇರುವಂತಹ ಒಂದು ಮಾತುಗುನೇ ಬೇರೆ ನಡೀತಿದೆ ಸರ್. ಯಾಕಂದರೆ ನಿಮ್ಮ ಕಂಪ್ನೀಲಿ ಇವಾಗ ನಡೀತಿರುವಂತಹ ಮ್ಯಾನೇಜ್ಮೆಂಟ್ ಸರಿಯಾಗಿ ನಡೀತಾ ಇಲ್ಲ ಅಂತ ಅಂದ್ಬಿಟ್ಟು ತುಂಬ ಜನ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಶೇರ್ ಕೋ ಮಾಡೋರ್ಗು ಕೂಡ ಸ್ವಲ್ಪ ಡೌಟ್ ಬರ್ತಾ ಇದೆ ಸರ್. ನೀವೇನೇ ಇದ್ರೂ ಕೂಡ ಅದನ್ನು by document through paper wise ನೀವು ಅದನ್ನ ಸಬ್ಮಿಟ್ ಮಾಡಿ ಎಲ್ಲ ಡೌಟ್ನು ಕ್ಲಿಯರ್ ಮಾಡಿದರೆ ತುಂಬಾ ಬೆಟರ್ ಅನಿಸುತ್ತೆ. ಇಲ್ಲ ನಿಮ್ಮ ಕೈಲಿ ಆಗಲ್ಲ ಅಂದರೆ ನಿಮ್ಮ ಪ್ಲೇಸಿಗೆ ಬೇರೆ ಯಾರನ್ನಾರು ತಂದು ಕೂರಿಸ್ಬೋದಲ್ವ, ಆವಾಗ ಶೇರ್ ಮಾಡೋರ್ಗೂ ಕೂಡ ಒಂದು ಕಾನ್ಫಿಡೆನ್ಸ್ ಬರುತ್ತೆ ಅಂತ ಹೇಳಿದಾಗ ಆನಂದು ರೈಸ್ ಆಗ್ತಾನೆ. ಅಲ್ರಿ ಏನ್ರಿ ಹೇಳ್ತಾ ಇದ್ದೀರಾ ನೀವು, ಇಷ್ಟು ವರ್ಷ ಈ ಕಂಪ್ನಿ ಕಟ್ಟಿ ಬೆಳೆಸಿರೋ ಇವರಿಗೆ ಇವ್ರ ಮೇಲೆ ಅನುಮಾನ ಪಡ್ತಾ ಇದ್ದೀರಾ ನೀವು ಅಂದಾಗ, ನಾ ಸರ್ ನಾವು ಅನುಮಾನ ಅಂತ ಹೇಳ್ತಾ ಇಲ್ಲ, ಬಟ್ ಸೇಫ್ಟಿ ವೈಸ್ ಹೇಳ್ತಿದ್ದೀವಿ. ಇನ್ ಕೇಸ್ ನೀವು ಆಗು ಪ್ರೂವ್ ಮಾಡಲೇಬೇಕು ಅನ್ನೋಗಿದ್ರೆ ಎಲ್ಲದನ್ನು ಕೂಡ ಪೇಪರ್ ಸಮೇತ ನೀವು ಪ್ರೂವ್ ಮಾಡಿ ಸರ್, ಆವಾಗ ನಮಗೂ ಒಂದು ಕಾನ್ಫಿಡೆನ್ಸ್ ಅಂತ ಹೇಳಿ ಮೀಟಿಂಗಿಂದ ಹೊರಟೋಗ್ತಾರೆ. ಸೊ ನಂತರ ಇನ್ನೊಂದು ಕಡೆ ಭೂಪತಿ ಹಾಗೆಯೇ ಜಯದೇವ್ ಮನೇಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆವಾಗ ಭೂಪತಿ ಇದ್ದವನು ನಿಮ್ಮ ಅಣ್ಣನ ಕೆಡೋಲಿಕ್ಕೆ ಅಂತ ಹೇಳಿ ಏನೇನು ಸಾಧ್ಯನೋ ಎಲ್ಲ ಪ್ಲ್ಯಾನು ಕೂಡ ಮಾಡ್ಕೊಂಡಿದ್ದೀನಿ, ಇನ್ಮೇಲೆ ಎಕ್ಸಿಕ್ಯೂಟ್ ಮಾಡ್ತೀನಿ.
ಒಂದೊಂದೇ ವಿಚಾರದಿಂದ ಇನ್ನೂ ಶುರು ಆಗುತ್ತೆ ನೋಡು ಅಂತ ಅಂದ್ಬಿಟ್ಟು ಜಯದೇವ್ ಹಾಗೆ ಭೂಪತಿ ಇಬ್ಬರು ಕೂಡ ಮಾತಾಡ್ತಾ ಖುಷಿ ಪಡ್ತಾ ಇರ್ತಾರೆ. ಇದಿಷ್ಟು ಸ್ನೇಹಿತರೆ ಸೋಮವಾರದ ಸಂಚಿಕೆ ಆಗಿತ್ತು. I hope ಇವತ್ತಿನ ಸಂಚಿಕೆ ತಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರು ಕೂಡ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. Thank you so much for watching. Take care, bye, love you all.